ವೀಕ್ಷಕರೇ, ಇವತ್ತು ನಿಮಗೆ ಒಳ್ಳೆಯ ಪೌಷ್ಟಿಕವಾದ ಆರೋಗ್ಯಕರವಾದ ರಾಗಿ ಮಾಲ್ಟ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ರಾಗಿ ಒಂದು ಕೆ ಜಿ, ಜೋಳ ಕಾಲು ಕೆ ಜಿ, ಹೆಸರು ಕಾಳು ನೂರೈವತ್ತು ಗ್ರಾಮು. ಇವು ಮೂರು ಹಿಂದಿನ ದಿನನೇ ನೆನೆಸಿ ಮೊಳಕೆ ಬರೆಸಿದ್ದೀನಿ. ತಾವರೆ ಬೀಜ ನೂರೈವತ್ತು ಗ್ರಾಮು, ಸಾಮೆ ಕಾಲು ಕೆ ಜಿ, ಸಜ್ಜೆ ಕಾಲು ಕೆ ಜಿ, ನವಣೆ ಕಾಲು ಕೆ ಜಿ, ಊರಲ್ ಕಾಲು ಕೆ ಜಿ, ಕೊರಲೆ ಕಾಲು ಕೆ ಜಿ, ಬಾಜ್ರ ಕಾಲು ಕೆ ಜಿ, ಅಗಸೆ ನೂರೈವತ್ತು ಗ್ರಾಮು, ಕಡಲೆಬೀಜ ಕಾಲು ಕೆ ಜಿ, ಕುಸುಬಲಕ್ಕಿ ಕಾಲು ಕೆ ಜಿ, ರಾಜ್ಮಾ ಐವತ್ತು ಗ್ರಾಮು, ಕೆಂಪು ತೊಗರಿಬೇಳೆ ಐವತ್ತು ಗ್ರಾಮು, ಕಡಲೆ ಐವತ್ತು ಗ್ರಾಮು, ಸಬ್ಬಕ್ಕಿ ಐವತ್ತು ಗ್ರಾಮು, ಸೋಯಾಬೀನ್ ಐವತ್ತು ಗ್ರಾಮು, ಹುರುಳಿಕಾಳು ಐವತ್ತು ಗ್ರಾಮು, ಉದ್ದಿನಬೇಳೆ ಐವತ್ತು ಗ್ರಾಮು, ಬಟಾಣಿ ಐವತ್ತು ಗ್ರಾಮು, ಹಲಸಂದೆ ಐವತ್ತು ಗ್ರಾಮು, ವಾಮ ಹತ್ತು ಗ್ರಾಮು, ಮೆಣಸು ಇಪ್ಪತ್ತು ಗ್ರಾಮು, ಒಣಶುಂಠಿ ಇಪ್ಪತ್ತೈದು ಗ್ರಾಮು, ಏಲಕ್ಕಿ ನಲ್ವತ್ತು ಗ್ರಾಮ್, ಬಾರ್ಲಿ ನೂರು ಗ್ರಾಮ್. ಮೊಳಕೆ ಬರಿಸಿರೋ ರಾಗಿ, ಜೋಳ, ಹೆಸರು ಕಾಳು ಮೂರನ್ನು ಮೂರು ದಿನ ನೆರಳಲ್ಲಿ ಒಣಗಿಸ್ಬೇಕು. ಈಗ ಇವೆಲ್ಲ ಹುರಿಯೋಕ್ಕೆ ರೆಡಿಯಾಗಿದೆ. ಇವೆಲ್ಲದನ್ನು ಒಂದೊಂದನ್ನು ಹುರಿದುಕೊಳ್ಬೇಕು. ಒಂದೊಂದನ್ನು ಕಬ್ಬಿಣದ ಬಾಣಲಿನಲ್ಲಿ ಅಥವಾ ಸ್ಟೀಲ್ ಬಾಣಲಿನಲ್ಲಿ ಕೆಂಪಗಾಗೋವರೆಗೂ ಹುರಿಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹುರಿಬೇಕು. ಕಡೆ ಕಡೆಯಲ್ಲಿ ಆ ಉರಿ ಕಡಿಮೆ ಮಾಡಿ ಹುರ್ಕೊಳ್ಬೇಕು. ರಾಗಿ ಹುರಿಯುವಾಗ ರಾಗಿ ಹೆಚ್ಚಾಗಿ ಹಾಕ್ಕೋಬಾರ್ದು, ಚಿಕ್ಕ ಚಿಕ್ಕ ಗ್ಲಾಸು ಹಾಕ್ಕೊಂಡು ಹುರಿಬೇಕು. ರಾಗಿ ಹುರಿಯುವಾಗ ಯಾವುದೇ ಕಾರಣಕ್ಕೂ ಉರಿ ಕಡಿಮೆ ಮಾಡಬಾರ್ದು. ಚೆನ್ನಾಗಿ ಪರಿ ಹೋಗೋವರೆಗೂ ಹುರಿಬೇಕು. ರಾಗಿ ಕಪ್ಪಗಾಗಬಾರ್ದು. ಉದ್ದಿನಬೇಳೆ ಇದು ಐವತ್ತು ಗ್ರಾಮ್ ಹಾಕ್ಕೊಂಡಿದ್ದೀನಿ ಹುರಿಯೋದಕ್ಕೆ. ಇದು ಕೆಂಪಗಾಗೋವರೆಗೂ ಹುರಿಬೇಕು. ಈಗ ಕೆಂಪಗಾಗಿದೆ ಉದ್ದಿನಬೇಳೆ. ಏಲಕ್ಕಿನ ತೊಳೆದು ಒಣಗಿಸಿಟ್ಕೊಂಡಿದ್ದೆ. ಇದನ್ನು ಇದನ್ನು ಸಿಪ್ಪೆ ಸಮೇತ ಮಿಷಿನ್ಗೆ ಹಾಕ್ಸ್ತೀನಿ. ಇದನ್ನು ಚೆನ್ನಾಗಿ ತೊಳೆದು ಒಣಗಿಸಿದ್ದೀನಿ. ಏಲಕ್ಕಿ ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಸಬ್ಬಕ್ಕಿ ಸ್ವಲ್ಪ ಪರಿ ಹೋಗೋವರೆಗೂ ಹುರ್ಕೋಬೇಕು. ಇದೀಗ ಪರಿ ಹೋಗಿದೆ ಸ್ವಲ್ಪ.
ತಾವರೆ ಬೀಜನ ಸ್ವಲ್ಪ ಬಿಸಿಯಾಗೋವರೆಗೂ ಹುರ್ಕೋಬೇಕು. ಈಗ ಹೆಸರು ಕಾಳನ್ನು ಹುರಿಯೋದಕ್ಕೆ ಇಟ್ಕೊಂಡಿದ್ದೀನಿ, ಇನ್ನೇನು ಆಗ್ತಾ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಶುಂಠಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಶುಂಠಿ ಪುಡಿನ ಉರಿ ಕಡಿಮೆ ಆಫ್ ಮಾಡಿಬಿಟ್ಟು, ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಬೆಚ್ಚಗೆ ಮಾಡ್ಕೋಬೇಕು. ಇದು ಎಷ್ಟು ಒಳ್ಳೆಯ ಅತ್ಯುತ್ತಮವಾದ ಆರೋಗ್ಯಕರವಾದ ಪೌಷ್ಟಿಕವಾದ ರಾಗಿ ಮಾಲ್ಟ್ ಅಂದರೆ ಇದನ್ನು ಪ್ರತಿದಿನ ಕುಡಿಯೋದ್ರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ, ಆರೋಗ್ಯವಾಗಿ ಇರುತ್ತೆ ಹೇಳಬೇಕು ಅಂದರೆ. ಈಗ ಎಲ್ಲವುದು ಹುರಿದಿದ್ದಾಗಿದೆ ನೋಡಿರಿ, ಎಲ್ಲದನ್ನು ಹುರಿದ್ಕೊಂಡು ಇಟ್ಕೊಂಡಿದ್ದೀನಿ. ರಾಗಿ ಎಲ್ಲ ಚೆನ್ನಾಗಿ ಪರಿ ಹೋಗಿದೆ. ಈಗ ಇದನ್ನೆಲ್ಲ ಸೇರಿಸಿ ಮಿಷಿನ್ಗೆ ಹಾಕಿಸ್ಬೇಕು. ಮಿಷಿನ್ಗೆ ಹಾಕ್ಸಿದ್ರೆ ರಾಗಿ ಮಾಲ್ಟ್ ರೆಡಿ. ವೀಕ್ಷಕರೇ, ಹುರಿದಿದ್ದ ರಾಗಿ ಮಾಲ್ಟ್ ಕಾಳುಗಳನ್ನು ಮಿಷಿನ್ಗೆ ಹಾಕಿಸಿ ಜರಡಿ ಹಿಡಿದು ಬಾಟಲ್ಗೆ ತುಂಬಿಟ್ಟಿದ್ದೀನಿ. ನಿಮಗೆ ಮೂರು ರೀತಿಯ ರಾಗಿ ಮಾಲ್ಟ್ ಮಾಡೋದನ್ನು ತೋರಿಸ್ತೀನಿ. ಮೊದಲನೇದಾಗಿ ನಾವು ಪ್ರತಿದಿನ ಮಾಡಿಕೊಂಡು ಕುಡಿತಾ ಇರುವಂಥ ರಾಗಿ ಮಾಲ್ಟ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಒಂದು ಗ್ಲಾಸ್ ನೀರು, ಒಂದೂವರೆ ಅಥವಾ ಎರಡು ಸ್ಪೂನು ರಾಗಿ ಮಾಲ್ಟ್ ಪುಡಿ ಹಾಕೋದು, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಸ್ವಲ್ಪ ಇಷ್ಟು ಹಾಕಿದ್ರೆ ಸಾಕು. ಇದನ್ನು ಚೆನ್ನಾಗಿ ಗುರುಣೆ ಇಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಹಚ್ಚಿ ಚೆನ್ನಾಗಿ ಕುದಿಸ್ಬೇಕು. ಇದನ್ನು ತಿರುಗಿಸ್ತಾ ಇರಬೇಕು. ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿದ ತಕ್ಷಣ ಆಫ್ ಮಾಡಬೇಕು. ಈಗ ಗಂಜಿ ಕುದ್ದು ರೆಡಿಯಾಗಿದೆ ನೋಡಿರಿ, ಈ ರೀತಿ ಆಗಿದೆ. ಇದನ್ನು ಗ್ಲಾಸ್ಗೆ ಬಗ್ಗಿಸ್ತೀನಿ. ಮೊದಲನೇ ಗಂಜಿ ರೆಡಿ ಆಯಿತು. ಎರಡನೇ ಗಂಜಿ ಮುಕ್ಕಾಲು ಗ್ಲಾಸ್ ನೀರು, ಎರಡು ಸ್ಪೂನ್ ರಾಗಿ ಮಾಲ್ಟು, ಕಾಲು ಗ್ಲಾಸ್ ಹಾಲು, ಕಾಲು ಸ್ಪೂನ್ ಬೆಲ್ಲ ಹಾಕಬೇಕು. ಇದನ್ನು ಅಷ್ಟೇ ಕುದಿಯೋವರೆಗೂ ತಿರುಗಿಸ್ತಾ ಇರಬೇಕು. ಮಕ್ಕಳಿಗೆಲ್ಲ ತುಂಬ ಒಳ್ಳೆಯ ಪೌಷ್ಟಿಕವಾದ ಆಹಾರ ಇದು. ಒಂದು ವರ್ಷದ ಮಕ್ಕಳಿಂದ ಕೊಡ್ಬೋದು. ಒಂದು ವರ್ಷದಿಂದ ಸುಮಾರು ಎಪ್ಪತ್ತೆಂಬತ್ತು ವರ್ಷದವರು ಕುಡಿಬೋದು ಇದನ್ನು. ಕುದಿ ಬಂದಿದೆ, ಇದು ರೆಡಿಯಾಗಿದೆ ಗಂಜಿ. ಈ ರೀತಿ ಇರುತ್ತೆ. ಎರಡನೇ ಗಂಜಿ ರೆಡಿ ಆಯಿತು. ಇದು ಮೂರನೇ ಗಂಜಿ. ಯಾರಿಗಾದರೂ ಬಾಯಿ ಹುಣ್ಣಾಗಿದ್ದರೆ ತಂಪಾಗೋದಕ್ಕೆ ಈ ಗಂಜಿ. ಬೇಕಾಗಿರೋ ಸಾಮಾನು: ಒಣಕೊಬ್ಬರಿ, ಬೆಲ್ಲ, ಗಸಗಸೆ, ಎರಡು ಬಾದಾಮಿ, ಒಂದು ಖರ್ಜೂರ, ಮತ್ತು ಬೆಳಗ್ಗೆ ನೆನೆಸಿದ್ದೀನಿ ಸಬ್ಜಾ ಅಥವಾ ಸಿ ಚಿಯಾ ಸೀಡ್ಸು, ಅದನ್ನು ಒಂದು ಸ್ಪೂನ್ ನೆನೆಸಿದ್ದೀನಿ. ಒಂದು ಕಾಲು ಸ್ಪೂನ್ ಗಸಗಸೆ, ಒಂದು ಸ್ವಲ್ಪ ಬೆಲ್ಲ, ಒಣಕೊಬ್ಬರಿ ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಒಂದಿಷ್ಟು ಹಾಕಿದ್ರೆ ಸಾಕು. ಮತ್ತು ಎರಡು ಬಾದಾಮಿ, ಖರ್ಜೂರ ಒಂದು ಖರ್ಜೂರ, ಎರಡು ಸ್ಪೂನು ರಾಗಿ ಮಾಲ್ಟ್ ಪುಡಿ. ಇದಿಷ್ಟು ಮಿಕ್ಸಿಗೆ ಹಾಕ್ಕೋಬೇಕು. ನೀರು ಹಾಕ್ಬೇಕು ಇದಕ್ಕೆ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತೀನಿ. ಈಗ ರೆಡಿ ಆಗಿದೆ. ಇದನ್ನೀಗ ಶೋಧಿಸ್ಕೊಳ್ತೀನಿ. ಈ ರೀತಿ ಇದನ್ನು ಶೋಧಿಸ್ಕೋಬೇಕು. ಬೇಕಾದರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು ಇದಕ್ಕೆ. ಇದನ್ನು ಉಳಿದಿರೋದನ್ನು ಹಾಗೆ ಬೇಕಾದರೂ ಆ ಕೊಬ್ಬರಿನೆಲ್ಲ ಕಚ್ಕೊಂಡು ಅಗದು ತಿಂದರೆ ಬಾಯಿ ಹುಣ್ಣೆಲ್ಲ ಹೋಗುತ್ತೆ. ಇದಕ್ಕೆ ಒಂದು ಸ್ಪೂನು ಚಿಯಾ ಸೀಡ್ಸ್ ಹಾಕ್ತೀನಿ. ಒಂದು ಅಥವಾ ಎರಡು ಸ್ಪೂನ್ ಹಾಕ್ಕೋಬೋದು ಚಿಯಾ ಸೀಡ್ಸು, ತಂಪಾಗಿರುತ್ತೆ ಇದು. ಈಗ ಮೂರು ರೆಡಿಯಾಗಿದೆ.